ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ varamahalakshmi ಕಳಸವನ್ನು ಯಾವ ರೀತಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಕಳಸದ ಒಳಗಡೆ ಯಾವ್ಯಾವ ವಸ್ತುಗಳನ್ನು ಹಾಕಬೇಕು, ಹಾಗೆ ವಿಧಿ ಪ್ರಕಾರವಾಗಿ ಯಾವ ರೀತಿ ಕಳಸವನ್ನು ಇಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಮೊದಲಿಗೆ ನೀವು ಕಳಸವನ್ನು ಎಲ್ಲಿ ಇಡ್ತೀರೋ ಅಲ್ಲಿ ಒಂದು ಟೇಬಲ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಪೀಠ ಆಗಿರ್ಬೋದು, ಅದನ್ನು ನೀಟಾಗಿ ಸ್ವಲ್ಪ ಗಂಗಾಜಲ ಅಥವಾ ಗೋಮೂತ್ರವನ್ನು ಹಾಕಿ ನೀಟಾಗಿ ಒರೆಸ್ಕೊಳ್ಳಿ. ಆನಂತರ ಪೀಠದ ಮೇಲಾಗಿರ್ಬೋದು ಅಥವಾ ಒಂದು ಟೇಬಲ್ ಅಥವಾ ಮಣೆಯ ಮೇಲೆ ಈ ರೀತಿಯಾಗಿ ಲಕ್ಷ್ಮೀ ಹೃದಯ ಕಮಲಂ ರಂಗೋಲಿಯನ್ನು ಬರಿಬೇಕು. ರಂಗೋಲಿಯನ್ನು ನೀವು ನೋಡ್ತಾ ಇದ್ರಲ್ವ, ಈ ರೀತಿ ಬರಿಬೇಕಾಗತ್ತೆ. ಇದರ ಸಪ್ರೇಟ್ ವಿಡಿಯೋ ಇದೆ, ನೀವು ಬೇಕಿದ್ರೆ ಆ ವಿಡಿಯೋ ನೋಡಿಕೊಂಡು ಕರೆಕ್ಟಾಗಿ ಕಲ್ತ್ಕೋಬೋದು. ಈ ರಂಗೋಲಿಯನ್ನು ನಾನು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ನೀವೇ ಹಾಗೆ ನೋಡಿಕೊಂಡ್ರೆ ಈಸಿಯಾಗಿ ಕಲ್ತ್ಕೊಳ್ಬೋದು. ಮೊದಲನೇದಾಗಿ ನಾನು ನಾಲ್ಕು ಲೈನ್ಗಳನ್ನ ಹಾಕ್ಕೊಂಡು ಆನಂತರ ಮೂರು ಮೂರು ಚುಕ್ಕಿಗಳನ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ. ಆನಂತರ ಲೈನ್ಗಳನ್ನ ಮೂರನೇ ಚುಕ್ಕಿಗೆ ಜಾಯಿನ್ ಮಾಡಿ ಅದರ ಮೇಲಿರುವಂತಹ ಚುಕ್ಕಿಗಳನ್ನು ಆ ಕೊನೆ ಚುಕ್ಕಿಗೆ ಜಾಯಿನ್ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ಇಲ್ಲಿ ಮಿಕ್ಕಿರುವಂತಹ ಚುಕ್ಕಿಗಳನ್ನು ಒಂದೊಂದನ್ನೇ ಜಾಯಿನ್ ಮಾಡ್ಕೊಳ್ಳೋದು. ಕರೆಕ್ಟಾಗಿ ಒಂದು ಎರಡು ಮೂರು ಸಲ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಈ ರಂಗೋಲಿ ಈಸಿಯಾಗಿ ಬರುತ್ತೆ. ಇದನ್ನು ಲಕ್ಷ್ಮೀ ಹೃದಯ ಕಮಲಂ ರಂಗೋಲಿ ಅಂತಾರೆ. ತುಂಬ ಅಂದರೆ ತುಂಬ ಶ್ರೇಷ್ಠ. ಯಾವುದೇ ಒಂದು ಕಾಮಾಕ್ಷಿ ದೀಪವನ್ನು ದೀಪಾರಾಧನೆ ಮಾಡುವಾಗ ಅಥವಾ ಕಳಸವನ್ನು ಹೂಡುವಾಗ ಈ ರಂಗೋಲಿ ಹಾಕಿ ಕಳಸ ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬ ಒಳ್ಳೆಯದು. ಇವಾಗ ರಂಗೋಲಿ ಹಾಕ್ಕೊಂಡಿದ್ದಾಗಿದೆ. ಈ ರಂಗೋಲಿಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ರಂಗೋಲಿಯ ಪೂಜೆ ಮಾಡ್ಕೋಬೇಕು. ರಂಗೋಲಿ ಪೂಜೆ ಆದ ನಂತರ ಇದ್ರ ಮೇಲೆ ಅಕ್ಕಿ ತುಂಬಿರುವಂತಹ ತಟ್ಟೆ ಇಡಬೇಕು. ಅಕ್ಕಿ ತುಂಬಿರುವಂಥ ತಟ್ಟೆನಾದರೂ ಇಡ್ಬೋದು ಅಥವಾ ಅಗ್ರದೆಲೆ ಅಂತೀವಿ, ಬಾಳೆ ಎಲೆಯ ತುದಿ ಭಾಗವನ್ನು ನೀವು ಕಟ್ ಮಾಡಿಕೊಂಡು ಆ ಬಾಳೆ ಎಲೆನ ಈ ರಂಗೋಲಿ ಮೇಲೆ ಇಟ್ಟು ಆ ಬಾಳೆ ಎಲೆ ಮೇಲೆ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯನ್ನು ಐದು ಇಡೀ ಅಕ್ಕಿ ಹಾಕ್ಕೊಂಡು ಅನಂತರ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಬರೆದು ಅರ್ಶಿನ, ಕುಂಕುಮ, ಅಕ್ಷತೆ ಒಂದು ಹೂವನ್ನು ಇಟ್ಟು ಅಕ್ಕಿಗೂ ಕೂಡ ಪೂಜೆ ಮಾಡಿಕೊಂಡು ಆನಂತರ ಕಳಸದ ಚೊಂಬನ್ನು ಇಡಬೇಕು. ಕಳಸ ಹಿತ್ತಾಳೆದಾಗಲಿ, ತಾಮ್ರದ್ದಾಗಲಿ, ಬೆಳ್ಳಿದಾಗಲಿ ಇಟ್ಕೊಳ್ಳಿ. ಸ್ಟೀಲ್ದು ಮಾತ್ರ ಬಳಸೋದಕ್ಕೆ ಹೋಗಬೇಡಿ. ಇವಾಗ ಕಳಸಕ್ಕೂ ಕೂಡ ಅರ್ಶಿನ ಕುಂಕುಮವನ್ನು ಇಟ್ಟಿದ್ದೀನಿ. ಆನಂತರ ಮುಖ್ಯವಾಗಿ ಮಾಂಗಲ್ಯವನ್ನು ಕಟ್ಟಬೇಕು. ಮಾಂಗಲ್ಯವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅಂತ ಸಪ್ರೇಟ್ ವಿಡಿಯೋ ಮಾಡಿ ನಾನು ಈಗಾಗಲೇ ತಿಳಿಸಿದ್ದೀನಿ. ಇದು ತುಂಬಾ ಮುಖ್ಯ. ಯಾವುದೇ ಒಡವೆ ಹಾಕ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದರೆ ಇದಂತೂ ಮಾಂಗಲ್ಯವಂತೂ ಕಂಪಲ್ಸರಿ ಹಾಕಬೇಕು. ಇವಾಗ ಈ ಕಳಸದ ಒಳಗಡೆ ನಾನು ಶುದ್ಧವಾಗಿರುವಂಥ ನೀರು ಹಾಕಿದ್ದೀನಿ, ಎಂಜಲು ಮಾಡದೇ ಇರುವಂಥ ನೀರು. ಇವಾಗ ಈ ನೀರಿಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಅಕ್ಷತೆಯನ್ನು ಹಾಕೋಬೇಕು. ಅನಂತರ ಒಂದು ಕಾಯಿನನ್ನು ಹಾಕಬೇಕು. ಆ ಕಾಯಿನು ಬೆಳ್ಳಿದಾಗಲಿ ಅಥವಾ ನಾರ್ಮಲ್ ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಯಾವುದೇ ಕಾಯಿನ್ ಆದರೂ ನಡೆಯುತ್ತೆ. ನಾನಿಲ್ಲಿ ಲಕ್ಷ್ಮೀ ಕಾಯಿನನ್ನು ಹಾಕಿದ್ದೀನಿ. ಅನಂತರ ಇವಾಗ ಕಳಸಕ್ಕೆ ಹಾಕುವಂಥ ವಸ್ತುಗಳು ಆರು ಕವಡೆ, ಆರು ಗೋಮತಿ ಚಕ್ರ, ಆರು ಗೋಮತಿ ಚಕ್ರಗಳನ್ನು ಹಾಕ್ಕೊಂಡಾದ್ಮೇಲೆ ಆರು ಕಮಲದ ಬೀಜಗಳನ್ನ ಹಾಕ್ಕೊಳ್ಬೇಕು. ಅನಂತರ ಇದಕ್ಕೆ ಒಂದು ಬಟ್ಲಡಿಕೆ ಹಾಗೆ ಒಂದು ಅರ್ಶಿಣದ ಕೊಂಬನ್ನು ಕೂಡ ಹಾಕ್ಕೋಬೇಕು. ಅನಂತರ ಯಾವುದಾದ್ರೂ ಒಂದು ಚಿನ್ನ ಹಾಗೆ ಬೆಳ್ಳಿ ವಸ್ತುವನ್ನು ಅದರೊಳಗಡೆ ಹಾಕಬೇಕು. ಬೆಳ್ಳಿ ಹಾಗೆ ಚಿನ್ನದ ಉಂಗುರಗಳನ್ನು ನಾನು ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಅನಂತರ ಸ್ವಲ್ಪ ಜಾವದ್ದು ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಸುವಾಸನೆ ಭರಿತವಾಗಿರುತ್ತೆ ಈ ಪೌಡರು. ಹಾಗೆ ಕೊನೆಯದಾಗಿ ಸ್ವಲ್ಪ ಲಾವಂಚದ ಬೇರನ್ನು ಕೂಡ ಈ ಕಳಸದ ಒಳಗಡೆ ಹಾಕೊಳ್ತಾ ಇದ್ದೀನಿ. ಇದೆಲ್ಲವೂ ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂತಹ ವಸ್ತುಗಳು. ಈ ವಸ್ತುಗಳೆಲ್ಲವೂ ಕೂಡ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ತಂದು ಲಕ್ಷ್ಮೀ ಕಳಸದ ಒಳಗಡೆ ಹಾಕಿ ಪ್ರತಿಷ್ಠಾಪನೆ ಮಾಡಿ ನೋಡಿ, ತುಂಬಾ ಒಳ್ಳೆಯದಾಗತ್ತೆ, ಅಷ್ಟ ಐಶ್ವರ್ಯ ಪ್ರಾಪ್ತಿ ಆಗತ್ತೆ ಅಂತ ಹೇಳ್ಬೋದು. ಇವಾಗ ಕಳಸದ ಒಳಗಡೆ ನೀ ಎಲ್ಲ ಹಾಕುವಂಥ ವಸ್ತುಗಳನ್ನೆಲ್ಲ ಹಾಕಿದ್ದಾಯಿತು. ಈಗ ಐದು ವೀಳ್ಯದೆಲೆನ ಇಡ್ತಾ ಇದ್ದೀನಿ. ವೀಳ್ಯದೆಲೆ ಬದಲು ಮಾವಿನ ಎಲೆ ಕೂಡ ನೀವು ಇಡ್ಬೋದು. ವೀಳ್ಯದೆಲೆ ಇಟ್ಕೊಂಡಿದ ನಂತರ ಅರ್ಶಿನ ಕುಂಕುಮ ಇಟ್ಟು ತಯಾರು ಮಾಡ್ಕೊಂಡಿರುವಂಥ ತೆಂಗಿನಕಾಯನ್ನು ಈ ಕಳಸದ ಒಳಗಡೆ ಇಟ್ಕೋಬೇಕು. ಅನಂತರ ನಿಮ್ಮ ಮನೆಯಲ್ಲಿ ಬೆಳ್ಳಿ ಮುಖವಾಡ ಇದ್ದರೆ ಬೆಳ್ಳಿ ಮುಖವಾಡ ಹಾಕಿ ಅಲಂಕಾರ ಮಾಡ್ಬೋದು, ಅಥವಾ ಮಣ್ಣಿಂದಿದ್ದರೆ ಮಣ್ಣಿಂದ ಹಾಕ್ಬೋದು. ಬರೀ ತೆಂಗಿನಕಾಯಿ ಇಟ್ಟು ಪೂಜೆ ಮಾಡೋರು ಬರೀ ತೆಂಗಿನಕಾಯಿ ಇಟ್ಟು ಕೂಡ ನೀವು ಹೂವನ್ನು ಹಾಕಿ ಅಲಂಕಾರವನ್ನು ಮಾಡ್ಬೋದು. ನಾನು ಈ ವಿಡಿಯೋದಲ್ಲಿ ಕಳಸದ ಒಳಗಡೆ ಹಾಕಿರುವಂಥ ವಸ್ತುಗಳ ಜೊತೆ ನೀವು ಬೇಕಿದ್ದರೆ ಒಣಹಣ್ಣುಗಳನ್ನು ಕೂಡ ಹಾಕ್ಕೊಳ್ಬೋದು. ಬಾದಾಮಿ, ಗೋಡಂಬಿ ಹಾಗೆ ಖರ್ಜೂರ, ದ್ರಾಕ್ಷಿ ಎಲ್ಲವನ್ನು ಕೂಡ ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು, ಹಾಕಲೇಬೇಕು ಅಂತ ಏನೂ ಇಲ್ಲ. ಇವಾಗ ಬೇಕಿದ್ರೆ ನೀವು ಕಳಸಕ್ಕೆ ಸೀರೆಯನ್ನು ಉಡ್ಸ್ಕೋಬೋದು ಅಥವಾ ಬ್ಲೌಸ್ ಪೀಸಿಂದ ಅಲಂಕಾರವನ್ನು ಮಾಡ್ಕೊಳ್ಬೋದು. ನಾನಿವತ್ತು ಬ್ಲೌಸ್ ಪೀಸಿಂದ ಅಲಂಕಾರ ಮಾಡಿ ಹೂವನ್ನು ಹಾಕಿ ಒಡವೆಯನ್ನೆಲ್ಲ ಹಾಕಿ ಲಕ್ಷ್ಮಿಯನ್ನು ಅಲಂಕಾರ ಮಾಡಿದ್ದೀನಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ varamahalakshmi ಕಳಸವನ್ನು ಯಾವ ರೀತಿ ವಿಧಿ ಪ್ರಕಾರವಾಗಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.